ದೇಶಾದ್ಯಂತ ಭಾರಿ ಚರ್ಚೆಗೆ ಗ್ರಾಸವಾಗಿರುವ ನೀಟ್ ಪರೀಕ್ಷೆ ಅಕ್ರಮ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಪರೀಕ್ಷೆಗೆ ಒಂದು ದಿನದ ಮುನ್ನವೇ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿರುವ ವಿಚಾರ ಹೊರಬಿದ್ರೆ ಕಳೆದ ಒಂದು ವಾರದಿಂದ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಿದ್ದಾರೆ. ಇದೀಗ ರಾಜ್ಯ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಕೂಡ ನೀಟ್ ಅಕ್ರಮದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದು, ನೀಟ್ ಬೇಡವೇ ಬೇಡ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಜೊತೆಗೆ ಒಂದೊಂದೇ ಅಕ್ರಮಗಳು ಕಳಚಿಕೊಳ್ತಿರೋ ಸಂಬಂಧ ಪರೀಕ್ಷೆಯ ಅಕ್ರಮ ಸರಿಪಡಿಸದಿದ್ರೆ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ಕನ್ನಡ ಪರ ಸಂಘಟನೆ ಸೇರಿ ವಿದ್ಯಾರ್ಥಿ ಸಂಘಟನೆಗಳು ಕರೆ ಕೊಟ್ಟಿದ್ದಾರೆ. ನೀಟ್ ಪರೀಕ್ಷೆ ಬೇಡವೇ ಬೇಡ, ಸಿಇಟಿ ಜಾರಿಗೊಳಿಸಿ ಅಂತ ವಿವಿಧ ಸಂಘಟನೆಗಳು ಬೇಡಿಕೆಯನ್ನ ಮುಂದಿಟ್ಟಿದೆ.
ಕೇಂದ್ರದಲ್ಲಿ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ವಿರೋಧಿಸುವುದರ ಮುಖಾಂತರ ರಾಜ್ಯದ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ. ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಉತ್ತರ ಭಾರತದವರು ನಮ್ಮ ನೀಟನ್ನ ಫಲಿತಾಂಶವನ್ನ ಜಾಸ್ತಿ ತಗೊಂಡು ನಮ್ಮ ಕರ್ನಾಟಕದ ಮೆಡಿಕಲ್ ಸೀಟ್ಗಳನ್ನ ಹೊಡಿತಾ ಇದ್ದಾರೆ. ಕರ್ನಾಟಕದಲ್ಲಿ ಐವತ್ತಕ್ಕೂ ಅಧಿಕ ಮೆಡಿಕಲ್ ಕಾಲೇಜುಗಳಿದ್ದಾವೆ. ಇಲ್ಲಿಯ ರಾಜ್ಯ ಸರ್ಕಾರಕ್ಕೆ ಅದಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಎಲ್ಲವನ್ನ ನಮ್ಮ ರಾಜ್ಯ ಸರ್ಕಾರ ಯಾರಿಗೆ ಅಧ್ಯಾಪಕ ಪ್ರಾಧ್ಯಾಪಕರಿಗೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆ ವ್ಯವಸ್ಥೆ ಇರ್ಬೋದು, ಕಟ್ಟಡಗಳಿರ್ಬೋದು, ಇದೆಲ್ಲ ನಮ್ಮ ಸರ್ಕಾರನೇ ಮಾಡಿದೆ. ಇದರ ಲಾಭವನ್ನ ಇದರ ಲಾಭವನ್ನ ಉತ್ತರ ಭಾರತದವರು ನೀಟ್ ಪರೀಕ್ಷೆ ಮುಖಾಂತರ ನುಗ್ಗುವುದ್ರ ಮುಖಾಂತರ ನಮ್ಮ ಬಡ ವಿದ್ಯಾರ್ಥಿಗಳು, ರೈತಪರ ವಿದ್ಯಾರ್ಥಿಗಳ ಸೀಟನ್ನ ಅವರು ಕಿತ್ಕೊಂತಾ ಇದ್ದಾರೆ. ಆದ್ರಿಂದ ಇದನ್ನ ನಾವು ತೀವ್ರವಾಗಿ ವಿರೋಧಿಸುವುದ್ರ ಮುಖಾಂತರ ಇವತ್ತು ತಮಿಳುನಾಡು ಹೇಳ್ತಾ ಇದೆ ನಾವು ನೀಟಿಂದ ಈಚೆ ಬರ್ತೀವಿ ಅಂತ. ಕರ್ನಾಟಕ ಸರ್ಕಾರ ಮಾನ್ಯ ಉಪಮುಖ್ಯಮಂತ್ರಿಗಳು ಬೆಳಿಗ್ಗೆ ನೀಟಿಂದ ಈಚೆ ಬರ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆದ್ರೆ ಬರ್ಲಿಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲಿ ತುಂಬಾ ಕಷ್ಟ ಆಗುತ್ತೆ. ಆದ್ರೂ ಸಹ ಯಾವ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ತಂತ್ರವನ್ನ ಉಪಯೋಗಿಸಿ ಕರ್ನಾಟಕದಲ್ಲಿರುವಂತಹ ಕನ್ನಡದ ಮಕ್ಕಳಿಗೆ ಹಳೆಯ ವ್ಯವಸ್ಥೆ ಮುಖಾಂತರ ವೈದ್ಯಕೀಯ ಶಿಕ್ಷಣವನ್ನ ಇಲ್ಲಿಯ ಮಕ್ಕಳಿಗೆ, ಎಂ ಡಿ ಸೀಟ್ಗಳು ಸಹ ಇಲ್ಲಿಯ ಮಕ್ಕಳಿಗೆ ಸಿಗ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕನ್ನೋ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀವಿ.
ಸ್ನೇಹಿತರೆ, A I D S O Karnataka ರಾಜ್ಯ ಸಮಿತಿಯಿಂದ ಮಾತಾಡ್ತಿರೋದು. ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರುವಂಗೆ ನೀಟ್ ಎಕ್ಸಾಮಿನೇಷನ್ ವಿಷಯದಲ್ಲಿ ದೇಶದಾದ್ಯಂತ ಬಹಳ ದೊಡ್ಡ ಭ್ರಷ್ಟಾಚಾರ ನಡೆದಿತ್ತು. ಈಗ ಅದ್ರ ಬೆನ್ನಲ್ಲೇ ಎನ್ ಟಿ ಎ ಏನು ನೀಟ್ ನೆಟ್ ಎಕ್ಸಾಮ್ನ ಆಯೋಜಿಸಿತ್ತು, ಅದನ್ನ ಶಿಕ್ಷಣ ಸಚಿವಾಲಯ ರದ್ದುಗೊಳಿಸಿದೆ. ಎಕ್ಸಾಮಿನೇಷನ್ ನೆಕ್ಸ್ಟ್ ಡೇನೆ ಇದನ್ನ ಮಾಡಿದ್ದು ಬಹಳ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ನಿಮ್ಮೆಲ್ರಿಗೂ ಗೊತ್ತಿರುವಂಗೆ ವಿದ್ಯಾರ್ಥಿಗಳು ಬಹಳ ಪರಿಶ್ರಮ ಪಟ್ಟು ಹಲವಾರು ವರ್ಷಗಳಿಂದ ಎಕ್ಸಾಮಿನೇಷನ್ಗೆ ರೆಡಿ ಆಗ್ತಾರೆ. ಅಷ್ಟೇ ಅಲ್ಲ, ಅವ್ರ ಎಕ್ಸಾಮ್ ಕೊಡಕ್ ಬರ್ಬೇಕಾದ್ರೆ ಪ್ರಯಾಣ ಶುಲ್ಕ ಅಂತಿರುತ್ತೆ, ಎಕ್ಸಾಮಿನೇಷನ್ ಫೀಸ್ ಅಂತಿರುತ್ತೆ, ಅಲ್ಲಿ ಬಂದವರು ವಸತಿ ಮಾಡಬೇಕು, ಇದೆಲ್ಲದಕ್ಕೆ ಯಾರು ಹೊಣೆ? ಸೊ ಈ ತರದ ನಡೆಯನ್ನ A I D S O ಖಂಡಿಸ್ತಾ ಇದೆ. ಜೊತೆಗೆ ಇದ್ರ ಮೂಲಕ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ಸ್ನೇಹಿತರೆ, ಎನ್ ಟಿ ಎ ಈ ತರದ ಎಕ್ಸಾಮಿನೇಷನ್ ನಡೆಸೋದಕ್ಕೆ ಎಷ್ಟು ಅಸಮರ್ಥವಾಗಿದೆ, ಎಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿದೆ ನಾವು ಈಗಾಗಲೇ ನೋಡ್ತಾ ಇದೀವಿ. ಹಾಗಾಗಿ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ A I D S O Karnataka ರಾಜ್ಯ ಸಮಿತಿಯಿಂದ, ಈ ನೀಟು ಮತ್ತೆ ನೆಟ್ ಎಕ್ಸಾಮಿನೇಷನ್ ವಿಷಯವಾಗಿ ಸರಿಯಾದ ತನಿಖೆ ನಡೆಯುವವರೆಗೂ ಕೂಡ ನೀಟ್ ಕೌನ್ಸಿಲ್ನ ಮುಂದಕ್ಕೆ ಹಾಕಬೇಕು. ಜೊತೆಗೆ ಸರಿಯಾದ ಪಾರದರ್ಶಕವಾದಂತಹ ತನಿಖೆ ನಡೆಸಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು. ಇದರ ಮೂಲಕ ಏನು ಈ ಟ್ಯೂಷನ್ ಮಾಫಿಯಾಗಳಿದೆ, ಹಲವಾರು ಕೋಚಿಂಗ್ ಮಾಫಿಯಾಗಳಿದನ್ನ ಅದನ್ನ ವಿರೋಧಿಸಬೇಕು, ಸಾರ್ವಜನಿಕ ಶಿಕ್ಷಣನ ಬಲಪಡಿಸಬೇಕು ಅಂತ ಹೇಳಿ ಎ I D S ಕರೆ ಕೊಡುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.